ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತೈತೆ. ಬಿಗ್ ಬಾಸಿಂದ ಬಂದಮೇಲೆ ಇದು ಫಸ್ಟ್ನೇ cinema, ಅದು ಮುಹೂರ್ತ ಆಗ್ತಿರೋದು. ಬಿಗ್ ಬಾಸಲ್ಲಿ ಇದ್ದಾಗ, ನಾನು ಒಳಗಡೆ ಇದ್ದಾಗ ಅಣ್ಣ ನನ್ನ ಪರವಾಗಿ ಸಿಕ್ಕಾಪಟ್ಟೆ ಮಾತಾಡಿದ್ರು. ನನ್ನ ಪರವಾಗಿ ಯಾರಾದರೂ ಪಾಸಿಟಿವ್ ಆಗಿ ಮಾತಾಡಿದರೆ ಅದು pratham ಒಬ್ಬರೇ. ನಂಗೆ ಭಾರಿ ಖುಷಿ ಆಯಿತು.
ಅನ್ನಿ ಅಷ್ಟೊಂದು ನೆಗೆಟಿವಾ
ಅದೇನಾಗಿತ್ತೇನೋ ಗೊತ್ತಿಲ್ಲ, ಬಟ್ ನನ್ನ ಹೆಂಡ್ತಿ ಹೇಳಿದಾಗ ಭಾರಿ ಖುಷಿ ಆಯಿತು, ನಿನ್ನ ಬಗ್ಗೆ pratham ಚೆನ್ನಾಗಿ ಮಾತಾಡಿದ್ರು ಅಂತ. pratham ಮತ್ತು ನಮ್ಮ ಜಗ್ಗೇಶ್ ಅಣ್ಣ ಮಾತಾಡಿದ್ರಂತೆ. ಭಾರಿ ಖುಷಿ ಆಯ್ತು ನನಗೆ ಬಿಗ್ ಬಾಸಲ್ಲಿ ಇದ್ದಾಗ. ಅದು ಬಂದ ತಕ್ಷಣವೇ ಒಂದು ಮೀಟ್ ಮಾಡಿ, ಅಣ್ಣ ಇಲ್ಲ ನಿನಗೊಂದು ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ, ಆ್ಯಕ್ಟ್ ಮಾಡಿಸ್ತೀನಿ ಅಂದರು. ಆ cinema ಯಾವ್ದಣ್ಣ ಅಂದರೆ ಕೊಕ್ಕೇನ್ ಅಂತ ಹೇಳಿದ್ರು. ಕೊಕ್ಕೇನ್ ಅಂತ ಹೇಳಿದಾಗ ನಾನು ಏನು ಭಾರಿ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ, ಭಾರಿ ಕಾಮಿಡಿಯಾಗಿ ತಗೊಂಡು, ನಿಜವಾಗ್ಲೂ ಕಾಮಿಡಿಯಾಗಿ ತಗೊಂಡ್ಬಿಟ್ಟಿದ್ದೆ. ಅಯ್ಯೋ ಮಾತಾಡ್ತಾ ಇರ್ತಾರೆ, 100 ಮಾತಲ್ಲಿ ನಂದೊಂದು ಮಾತು ಹಾಕಿರ್ತಾರೆ, ಎಲ್ಲಿ ಕರೀತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಹಿಂಗೆ ಹೋಗ್ತಾ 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 ಡಿಲೇ ಆಯ್ತಲ್ಲ, ಮೋಸ್ಟ್ಲಿ ಇದು ಆಗೋದಿಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ನಿನ್ನೆ ಫೋನ್ ಮಾಡಿ ಇಮ್ಮಿಡಿಯೇಟ್ ಇಲ್ಲ ನಾಳೆ ಮುಹೂರ್ತ ಇದೆ ಬರಲೇಬೇಕು ಅಂದಾಗ 100% ಎದೆ ಮೇಲೆ ಹಾಕೋಬಿಟ್ಟೆ. ಈ cinema ಆಗುತ್ತೆ, 100% ಈ ಸಿನಿಮಾದಲ್ಲಿ ಅವಕಾಶ ಇದೆ ಅಂತ ಎಲ್ಲ ಹೇಳಿದ್ರು. ಭಾರಿ ಖುಷಿ ಆಯ್ತು ನನಗೆ. ಆಮೇಲೆ ನನಗೆ ಇನ್ನೊಂದು ಖುಷಿ ಏನಂದರೆ ಕೌರವ ವೆಂಕಟೇಶ್ ಸರು ನಂಗೆ ಭಾರಿ ಖುಷಿ ಆಗುತ್ತೆ. ಎಷ್ಟೋ ಸಿನಿಮಾಗಳಿಗೆ ಸಾಹಸ ನಿರ್ದೇಶನ ಮಾಡಿದ್ದಾರೆ, ಭಾರಿ ಖುಷಿ ಆಗುತ್ತೆ ನನಗೆ ಅವ್ರ ಜೊತೆ ವರ್ಕ್ ಮಾಡ್ತಾ ಇರೋದು. ಆಮೇಲೆ BC Patil sir ಹೋಗ್ತವ್ರೆ, ಅವ್ರ ಬಗ್ಗೆ ನಾನು ಒಂದೇ ಒಂದು ಮಾತು ಹೇಳಬೇಕು.
ಹೇಳ್ಬೇಕಾದ್ರೆ ಇಲ್ಲಿ ನಿಂತ್ಕೋಬೇಕು.
ನನ್ನ ಕೆರಿಯರಲ್ಲಿ ನಾನು ನೋಡಿದಂತಹ ಬೆಸ್ಟ್ ಆ್ಯಕ್ಟ್ರು ಮತ್ತು ನನ್ನ ಫೇವ್ರೆಟ್ ಆ್ಯಕ್ಟ್ರು ಅಂದರೆ BC Patil sir. Kaurava ಸಿನಿಮಾನ ನಮ್ಮ ಮನೇಲಿ TV ಇರಲಿಲ್ಲ, ಟೇಪ್ ರಿಕಾರ್ಡ್ ಇತ್ತು, ಆಡಿಯೋದ ಮುಖಾಂತರ cinema ಕೇಳ್ತಾ ಇದ್ವಿ. ಆಗ ನಾನು ಒಂದು 10-20 ಸರಿ ಅದನ್ನು ಹಾಕ್ಕೊಂಡು ಮತ್ತು ಆ ಸಾಂಗ್ನ ಒಂದು 50 ಸರಿ ಕೇಳಿದ್ದೀನಿ ನಾನು. ನಮ್ಮ ಮನೇಲಿ ಬೈಯೋರು, ಯಾಕೆ ಅದನ್ನೇ ಯಾಕತ್ತಿ ಅದನ್ನೇ ಯಾಕತ್ತಿ ಅಂತ. ನಂಗೆ ಸಿಕ್ಕಾಪಟ್ಟೆ ಇಷ್ಟ BC Patil sir. ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ತಾರೆ, ನಂಗೆ ಭಾರಿ ಖುಷಿ ಆಗುತ್ತೆ. Sir thank you sir, love you sir. ಭಾರಿ ಖುಷಿ ಆಗುತ್ತೆ. ಆಮೇಲೆ ಓಂ ಪ್ರಕಾಶ್ ರಾವ್ ಸರು, ಅವ್ರ ಜೊತೆ ಕೆಲಸ ಮಾಡೋದೇ ಒಂದು ಭಾಗ್ಯ.
ಗೋಕುಲಣ್ಣ ಮುಂದೆ ಬನ್ನಿ, ಮುಂದೆ ಬನ್ನಿ.
ಹಂಗಾಗಿ ಈ ಒಂದು ಸಿನಿಮಾದಲ್ಲಿ ಒಂದು ಒಳ್ಳೆ ಅದ್ಭುತವಾದಂಥ ಕಾಮಿಡಿ ಅಭಿನಯ ಇದೆ ಅಂತ ಹೇಳಿದ್ರು. ನಿಜಕ್ಕೂ ಆ ಒಂದು ಪಾತ್ರಕ್ಕೆ 100% ಜೀವ ತುಂಬ್ತೀನಿ. ಅಣ್ಣನ ಜೊತೆ ಆ ಒಂದು ಕೆಲಸ ಮಾಡೋಂಥ ಒಂದು ಭಾಗ್ಯ ಸಿಕ್ಕಿದೆ. ಈಗಾಗಲೇ ತುಂಬ ಸಿನಿಮಾಗಳು ಮಾಡಿದ್ದಾರೆ ಅಣ್ಣ. ಅಣ್ಣನ ಜೊತೆ ಎಲ್ಲೋ ಒಂದು ಕಡೆ ಒಂದು ಬಿಗ್ ಬಾಸ್ ಪ್ಲಸ್ ಇನ್ನೊಂದು Bigg Boss, Bigg Boss square ಆಗಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಅಣ್ಣ thank you, ನಿಮ್ಮ ಆಪರ್ಚುನಿಟಿಗೆ ನಾನು ಯಾವತ್ತೂ ಖುಷಿಯಾಗಿರ್ತೀನಿ
ಏ ನೀನು ಸುಮ್ಮನೆ ಕೂತ್ಕಪ್ಪ ನೀನು.
ಪಾತ್ರದ ಬಗ್ಗೆ ಏನಣ್ಣ ಏನ್ ಕೊಟ್ಟಿದ್ದಾರೆ?
ಕಾಮಿಡಿ ಪಾತ್ರ ಅವ್ರದ್ದೇ ಟ್ವಿಸ್ಟು.
ಹೇಳ್ತಾರೆ.
ಅದು ಇನ್ನೊಂದೇನು ಅಂತ ಹೇಳಿದ್ರೆ, ಟು ಬಿ ಫ್ರ್ಯಾಂಕ್ ಏನಂದ್ರೆ, ಬೇರೆ ಎಲ್ಲವನ್ನೂ ಹೇಳಿದೆ, ಇವರೊಬ್ರದ್ದು ಯಾಕೆ ಹೇಳಂಗಿಲ್ಲ ಅಂದ್ರೆ, ಈತ ಮಾಡೋ ಒಂದು ಕೆಲಸ ಈತ ಕೊಟ್ಟು ಲಿಂಕ್ ಕೊಡೋ ಓಂ ಪ್ರಕಾಶ್ ರಾವ್ ಕೊಡೋಂಥ ಲಿಂಕು ಏನೋ ಜಾಗ್ರಫಿಕಲಿ ಏನೇನೋ ಚೇಂಜ್ ಆಗುತ್ತೆ, ಅದಕ್ಕೆ ಅದೊಂದು ವಿಚಾರ ಹೇಳಂಗಿಲ್ಲ, ಇನ್ನೆಲ್ಲಾನು ಹೇಳ್ಬೋದು. ಯಪ್ಪ ಕೊಡೋಂಥ ಟ್ವಿಸ್ಟ್ಗೆ ಇವರು ಓಂ ಪ್ರಕಾಶ್ ರಾವ್ ಮಾಡೋ ಕೆಲಸಕ್ಕೆ ಹಂಗೆಲ್ಲ ಆಗೋಯ್ತೆ. ಸೊ ಇದು ಒಂದು ವಿಶೇಷವಾದ ಪ್ರಯತ್ನ. ಎಲ್ಲ ಸ್ನೇಹಿತರು ಜೊತೆಗೂಡಿ ಒಂದಷ್ಟು ಮಾಡಿದ್ದಾರೆ. ನನ್ನ ಸ್ನೇಹಿತರೆಲ್ಲ ಸೇರಿ ಒಂದು ಮಾಡೋಣ ಅಂತ ಒಂದು ತಿಳ್ಕೊಳ್ಳಿ. ನಾನೆಲ್ಲ ಬಂಧುಗಳು ಕೇಳ್ಕೊಳ್ಳೋವಂಥದ್ದು, ಈಗಿನ ಕಾಲದಲ್ಲಿ ಪ್ರೊಡಕ್ಷನ್ ತುಂಬ ರಿಸ್ಕು. ನನ್ನ ಸ್ನೇಹಿತರೆಲ್ಲ ಜೊತೆ ನಿಂತ್ಕೊಂಡ್ರು, ಇಲ್ಲ pratham ಮಾಡ್ಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಮಾಧ್ಯಮದವ್ರು ಸಪೋರ್ಟ್ ಕೊಡಿ. ನಾನು ಎಲ್ಲೋ ದೂರದಲ್ಲಿ ನಿಂತ್ಕೊಂಡು ಕಲ್ಲು ಹೊಡಿತಾ ಇಲ್ಲ, ನಾನೇ ಅಖಾಡದಲ್ಲಿ ಇಳಿದು ಪ್ರಯತ್ನ ಮಾಡ್ತಾ ಇರೋದ್ರಿಂದ ನನಗೆ cinema ಬಗ್ಗೆ ಬಹಳಷ್ಟು ಪ್ರೀತಿ ಇದೆ, ಕಳಕಳಿ ಇದೆ, ಆಸಕ್ತಿ ಇದೆ. ದಯವಿಟ್ಟು cinema ಗೆಲ್ಲಿಸ್ಬೇಕು ಅನ್ನೋ ಹಠ ಇದೆ. ನೋಡಿ, ಈ cinema ಗೆ 5 ಆ್ಯಕ್ಷನ್ ಬೇಕಿತ್ತು. ನಿಧಾನ ನಿಧಾನ ಅಣ್ಣ, ಒಂದೇ ಒಂದು ಮಾತು ಹೇಳ್ತೀನಿ. ಈ cinema ಗೆ 5 ಆ್ಯಕ್ಷನ್ ಇದೆ ಈ cinema ದಲ್ಲಿ. ನಾನು ಯಾವತ್ತೂ ಆ್ಯಕ್ಷನ್ ಇಷ್ಟು ನಿರೀಕ್ಷೆ ಮಾಡಲ್ಲ. ನೀವು ಅಲ್ಲೇ ಯೋಚನೆ ಮಾಡಿ, cinema ಗೆ ಏನು ಕೊಡಬೇಕು ಅದನ್ನು ಬಹಳ ಡೆಡಿಕೇಶನ್ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಪೇಟ್ರಿಯಾಟಿಸಮ್ ಬಗ್ಗೆ cinema ಇದು. ಸೊ ಇಂಥ ಒಂದು ಚಾಲೆಂಜಸ್ ನಾನು ತೊಗೊಂಡಾಗ ನಾನು ನಿಮ್ಮಿಂದ ಅದೇ ಪ್ರಮಾಣದ ನಿರೀಕ್ಷೆ ಮಾಡ್ತೀನಿ. ನಾನು ಮಾಧ್ಯಮದವ್ರಿಗೆ ಒಂದು ಮಾತು ಕೇಳ್ಕೊಳ್ತೀನಿ, ದಯವಿಟ್ಟು ಇದೊಂದು ಮಾತ್ರ ಗಮನಿಸಿ. ನೀವೆಲ್ಲ ಕಲಾವಿದರು ಬೆಳೆಸಿದ್ದೀರಾ, ಸ್ಪಷ್ಟವಾಗಿ ಹೇಳ್ತೀನಿ, ಇದೊಂದು ಮಾತ್ರ ಗಮನಿಸಿ. ಬೇಕಾದ್ರೆ ಇಷ್ಟೆಲ್ಲದಕ್ಕಿಂತ ಒಂದು ಮಾತು ಹೇಳ್ತೀನಿ, ನಾನು ಮಾಧ್ಯಮಕ್ಕೆ ಒಂದು ಮಾತು ಹೇಳ್ತೀನಿ, ಬಹಳ ಗಮನಿಸಿ. ನೀವು ಎಲ್ಲ ಕಲಾವಿದರು ಬೆಳೆಸಿದ್ದೀರಾ, ಯಾರು ಹೊಸಬ್ರು ಬಂದಿದ್ದಾರೋ ಅವ್ರು ಸ್ಟಾರ್ ಆಗೋ ತನಕ ಎಲ್ಲರನ್ನೂ ಬೆಳೆಸಿದ್ದೀರಾ, ಸಂತೋಷ. ನೀವು ಕಲಾವಿದರನ್ನ ಬೆಳೆಸಿ, ನಿಮಗೆ ಕೈಗೆ ಸಿಗದಿರೋಷ್ಟು ಬೆಳೆಸಬೇಡಿ. ನಾನು ಅಷ್ಟೇ ಹೇಳ್ತೀನಿ. ನೀವು ಕಲಾವಿದ್ರನ್ನ ಬೆಳೆಸಿ, ಕೈಗೆ ಸಿಗದಿರೋಷ್ಟು ಅವ್ರ ನೆಲದಿಂದ 6 ಅಡಿ 3 ಅಡಿ ಆ ಕಾಲು ಮೇಲೆ ಹೋಗೋಷ್ಟು ಬೆಳೆಸ್ಬೇಡಿ.
ಅಲ್ಲ, ಸಂತು ಏನೋ ಹೇಳ್ತಾ ಇದ್ರು.
ಹೇಳು ಚಿನ್ನ.
ಅದೇ ಒಂದು ಅದ್ಭುತವಾದಂಥ <laughs> ಒಂದು ಪಾತ್ರ ಕೊಟ್ಟಿದ್ದಾರೆ ಪ್ರಥಮಣ್ಣ. ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನಾಳೆಯಿಂದನೇ ಶೂಟಿಂಗ್ ಕಮೆನ್ಸ್ ಆಗುತ್ತೆ. ಖಂಡಿತವಾಗ್ಲೂ 100-200% ಎಫರ್ಟ್ ಹಾಕಿ ಒಂದು cinema ನ ಚೆನ್ನಾಗಿ ಮುಗಿಸ್ಕೊಡ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀನಿ. ಇದ್ರ ಮಧ್ಯದಲ್ಲಿ ಗಿಚ್ಚಿ ಗಿಲಿ ಗಿಲಿ ಶೂಟಿಂಗು ಇರ್ತದೆ, ಅದಕ್ಕೂ ಸಹಕಾರ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಿನ್ಗೆ ನೀ ಹೆಂಗೆ ಮಾಡ್ತೀಯ ಹಂಗೆ ಕಣಣ್ಣ, ನಿನ್ನ ಖುಷಿ ಅಲ್ಲ.
ಸಹಕಾರ ಮಾಡ್ತೀನಿ ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ಯಾವುದು
ನಿನ್ ಪಾಪ ನಿನ್ನ ಹೆಂಡ್ತಿ ಒಡೆಯೋದು ನೋಡೋದು ಮಿಸ್ ಮಾಡ್ಕೊಳಕ್ಕಾಯ್ತಾ? ನಿನ್ನ ಹೆಂಡ್ತಿ ನಿಂಗೆ ಒಡೆಯೋದು ನೋಡೋಕ್ಕೆ ಕಾಯ್ತಾ ಇರೋದು ನಾನು.
ಏ ನಾನು
ಅವ್ರದ್ದೇ ಒಂದು ಪಾತ್ರ ಹಾಕೊಂಡ್ಬಿಡಿ ಅವರು ವೈಫ್.
ಅಯ್ಯೋ ಅಣ್ಣ, ಸೆಟ್ ಶೂಟಿಂಗ್ ನಿಂತೋಯ್ತದೆ ಕಣಣ್ಣ, ಸೆಟ್ಟೆಲ್ಲ ಹೊಡೆದಾಡ್ಕೊಬಿಡ್ತಾರೆ. ಬೇಡ, ಕಷ್ಟಪಟ್ಟು cinema ಮಾಡಿದ್ವಿ, ಹೊಡೆದಾಡ್ಕೊಬಿಡ್ತಾರೆ ಇವರು.
ಇಲ್ಲ ಇಲ್ಲ ಹಾಗೇನಿಲ್ಲ, ಅವಳು ಒಳ್ಳೆ ಆ್ಯಕ್ಟ್ರೆ. ಒಂದು ಅವಕಾಶ ಕೇಳ್ತೀನಿ, ಯಾಕೆಂದ್ರೆ ಎರಡು ಪೇಮೆಂಟ್ ಬಂದ್ಬಿಡ್ಲಿ ಅಂತ ಒಂದು ಸಣ್ಣದ ಅವಕಾಶ ಕೇಳ್ತೀನಿ, ಇರಲಿ.
ಮಾಡೋಣ.
ಹೊಡ್ಸ್ಕೊಂಡ್ರು ಪೇಮೆಂಟ್ ಬಿಡಲ್ಲ ಅಣ್ಣ ಅದಕ್ಕೆ. ಆಮೇಲೆ ಇನ್ನೊಂದು, ನಂದು ಬಿಗ್ ಬಾಸ್ ಮುಗಿಸ್ಕೊಂಡ್ ಬಂದಮೇಲೆ KTM ಮತ್ತು ಮೂರನೇ ಕೃಷ್ಣಪ್ಪ ಎರಡು cinema ರಿಲೀಸ್ ಆಯಿತು. ತುಂಬ ಅದ್ಭುತವಾಗಿ ಮೂಡ್ ಬಂತು. ಅದಾದಮೇಲೆ ಈ cinema ಒಂದು ಫಸ್ಟ್ ನೈಟ್ ವಿತ್ ದೆವ್ವ ಒಂದು, ಅದನ್ನು ಇನ್ನೇನು ರಿಲೀಸಿಗೆ ರೆಡಿ ಇದೆ.
ಫಸ್ಟ್ ನೈಟ್ ವಿತ್ ದೆವ್ವ
ಅದಾದಮೇಲೆ ಈಗ ಕೊಕೇನ್ ಅನ್ನೋ ಒಂದು cinema ಬರ್ತೈತೆ, ಅದರಲ್ಲೂ ಒಂದು ಅದ್ಭುತವಾದ ಪಾತ್ರ ಇದೆ. ದಯವಿಟ್ಟು ನಾನು ಕರ್ನಾಟಕದ ಜನತೆ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಥಿಯೇಟ್ರಿಗೆ ಬಂದು cinema ನೋಡಿ, ಸಪೋರ್ಟ್ ಮಾಡಿ.
cinema ನೋಡಿ.
ನೀವು ಸಪೋರ್ಟ್ ಮಾಡಿದ್ರಷ್ಟೇ ಇನ್ನೊಂದಷ್ಟು cinema ಗಳು ಮಾಡೋಕ್ಕೆ ಅವಕಾಶ ಆಗುತ್ತೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಥಿಯೇಟ್ರಿಗೆ ಬಂದು cinema ನೋಡಿ.
ಬರೀ ಕೆಟ್ ನ್ಯೂಸ್ ಗಳ ಮಧ್ಯೆ ಒಂದು ಒಳ್ಳೆ ನ್ಯೂಸ್ ಕೊಡೋ ಪ್ರಯತ್ನ ಮಾಡಿದ್ವಿ.